ಒಂದಿಬ್ಬರು ಪ್ರೊಡಕ್ಷನ್ ಮ್ಯಾನೇಜರ್ಸು, ಮೇಡಮ್ ನಾವು ಸೀರಿಯಲ್ ಅಷ್ಟು ನಿಮ್ಮನ್ನು ದುಡ್ಸಲ್ಲ ಇಲ್ಲಿ, ನಾವು ಇಷ್ಟೇ ಪೇಮೆಂಟ್ ಕೊಡೋದು, ನಿಮಗೆ ಏನು ಬೇಕು, ನಿಮಗೆ ಕಲಾವಿದ್ರು ಬೇಕು, ನಮಗೆ ಕೆಲಸ ಬೇಕು, ಸೊ ಎರಡೂ ಒಂದೇ.
ಸಿನಿಮಾ ಆದ್ರೇನು ಸೀರಿಯಲ್ ಆದ್ರೇನು?
ಸೀರಿಯಲ್ ಆದ್ರೆ
ಅಮ್ಮ ತುಂಬಾ ದುಬಾರಿನ?
ಇಲ್ಲ ಸರ್, ಅಮ್ಮ ದುಬಾರಿ ಅಲ್ಲ ಸರ್.
ದುಬಾರಿ ಅಲ್ಲ. ಅತಿ ಹೆಚ್ಚು ಸಂಭಾವನೆ ಪಡೆದಿದ್ದು ಯಾವುದು?
ಕನ್ನಡ ಸಿನಿಮಾ.
ಯಾವ ಸಿನಿಮಾ ಅಂತ ಹೇಳ್ಬೋದಾ?
ಬೇಡ ಸರ್.
ದೊಡ್ಡ ಸ್ಟಾರ್ ಸಿನಿಮಾನೇ ಇರ್ತದೆ ಬಹುಶಃ.
ಸ್ಟಾರ್ ಸಿನಿಮಾಲ್ ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ ಸರ್. ಫೈಟ್ ಇಷ್ಟು ಕೊಡ್ತಾ ಇದೀವಿ, ಫೈಟ್ ಮಾಸ್ಟರ್ ಹೀಗಿದ್ದಾರೆ, ಇಂತಹ ಕ್ಯಾಮ್ರಾ ತರಿಸ್ತಾ ಇದೀವಿ, ಕರೆಕ್ಟ್. ಅವೆಲ್ಲ ಸಿನಿಮಾಗೆ ಬೇಕು ನಿಜ. ನನಗೆ ಒಂದು ಸಿನಿಮಾ ಮಾಡ್ತೀನಿ ಅಂದರೆ ಪಾತ್ರ ಗಿಟ್ಟಬೇಕು, ಇಲ್ಲ ಜೇಬ್ ಗಿಟ್ಟಬೇಕು.
ಸಂಭಾವನೆ ವಿಚಾರದಲ್ಲಿ ತಾರತಮ್ಯ ಇದೆ ಅಂತ ಅನ್ಸುತ್ತಾ? ಅಂದ್ರೆ
ಇದೆ ಸರ್. ಧ್ವನಿ ಎತ್ತಬೇಕು ಅನ್ಸುತ್ತೆ. ಯಾರ ಹತ್ರ ಮಾತಾಡೋದು ಇದನ್ನೆಲ್ಲ? ಕೆಲವೊಂದು ಬಿಟ್ಬಿಟ್ಟಿದ್ದೀನಿ, ಥರಾ ಮುಜುಗರ ಆಗ್ಬಿಡತ್ತೆ, ಅಸಹ್ಯ ಆಗತ್ತೆ.
ಮೇಡಮ್, ಈಗ ಕಿರುತೆರೆ ಮತ್ತು ಸಿನಿಮಾ ಎರಡನ್ನೂ ಕೂಡ ನೀವು ಒಂದೇ ತಕ್ಕಡಿಯಲ್ಲಿ ಹಾಕ್ಕೊಂಡವರು, ಎರಡು ಕೂಡ ಒಂದೇ ಅಂತ ನೋಡಿದವರು.
ಹ್ಞೂ ಹಾಂ ಸರ್,
ಎರಡು ಅಂತ ಬಂದಾಗ ನಿಮಗೆ ಕಂಫರ್ಟ್ ಝೋನ್ ಯಾವುದು, ಸೀರಿಯಲ್ಲು ಅಥವಾ ಸಿನಿಮಾ?
ಎರಡೂ ಕಂಫರ್ಟೇ ಸರ್.
ಹಾಂ.
ಸುಮ್ಮನೆ ಒಂದು ಇದಕ್ಕೊಂದು ಇದಾಗೋ ಹಾಗೆ ರಿಲೇಟ್ ಆಗೋ ಹಾಗೆ ಒಂದು ಮಾತು ಹೇಳ್ತೀನಿ.
ಹ್ಞೂ
ಸೀ ನಮ್ಮನ್ನು ಸಿನಿಮಾಲ್ ಕಾಸ್ಟ್ ಮಾಡಿದಂಥ ಒಂದಿಬ್ಬರು ಪ್ರೊಡಕ್ಷನ್ ಮ್ಯಾನೇಜರ್ಸು, ಮೇಡಮ್ ನಾವು ಸೀರಿಯಲ್ ಅಷ್ಟು ನಿಮ್ಮನ್ನು ದುಡ್ಸಲ್ಲ ಇಲ್ಲಿ ಅಂತ ಸಿನಿಮಾದವರು, ಸೀರಿಯಲ್ ಅಷ್ಟು ನಿಮ್ಮನ್ನು ದುಡ್ಸಲ್ಲ ಇಲ್ಲಿ, ಅಷ್ಟೊಂದು ಕೆಲಸ ಏನಿರೋದಿಲ್ಲ, ನಾವು ಇಷ್ಟೇ ಪೇಮೆಂಟ್ ಕೊಡೋದು,
ಹ್ಞೂ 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 ಸಿನಿಮಾದವ್ರು ಹೇಳೋದು. ಹ್ಞೂ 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 ಓಕೆ. ಹ್ಞೂ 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 ಹ್ಞೂ
ಈ ಥರ ಮಾತಾಡ್ತಾರೆ.
ಓಕೆ.
ಮಾತಾಡಿದರು, ತಪ್ಪೋ ಸರಿನೋ ಗೊತ್ತಿಲ್ಲ, ಜಡ್ಜು ಮಾಡಲಿಲ್ಲ ನಾನು, ಅದ್ರ ಬಗ್ಗೆ ಮತ್ತೆ ಮಾತಾಡೋಕ್ಕೂ ಹೋಗಲಿಲ್ಲ.
ಗೊತ್ತಿಲ್ಲ ಹ್ಞೂ ಹ್ಞೂ ಹ್ಞೂ
ಅವ್ರಿಗೇನು ಸರಿ ಅನಿಸ್ತೋ ಅವ್ರು ಮಾತಾಡಿದ್ರು, that is where he is ಅಂತ ನನಗೆ ನಾನು ಅಂದ್ಕೊಂಡು ಸುಮ್ಮನಾಗೋದು.
ಗೊತ್ತಾ? ಹಾಂ.
ಅದು ಹಾಗಲ್ಲ ಸರ್.
ಹ್ಞೂ
ಸಿನಿಮಾದಲ್ಲಿ ನಾವು ಯಾವ ಶ್ರಮ ಪಡ್ತೀವೋ ಸೀರಿಯಲಲ್ಲೂ ಅದೇ ಶ್ರಮ ಪಡ್ತೀವಿ.
ಹ್ಞೂ
ಇಲ್ಲಿ ನಿಮಗೆ ನೀವು ಅದನ್ನು ಶೂಟ್ ಮಾಡೋ ರೀತಿ ಬೇರೆ, ಸಿನಿಮಾದಲ್ಲಿ ಲೈಟಿಂಗ್ಸು, ಸೆಟ್ಟು, ಅದು ಜನರು, ಇದು ಅದೇ ಅದು ಅದರ ಇದು ಬೇರೆ ಅಷ್ಟೇ.
ಕರೆಕ್ಟ್. ಹ್ಞೂ ವೈಡ್ ಆಗಿರುತ್ತೆ. ಹ್ಞೂ ಹ್ಞೂ
ಬಿಟ್ಟರೆ ನೀವಿಲ್ಲೂ ತಾಯಿಯಾಗಿಯೇ ಆ್ಯಕ್ಟ್ ಮಾಡಬೇಕು, ಮಾತಾಡಬೇಕು, ಅಳಬೇಕು, ಏಳಬೇಕು, ಕೂತ್ಕೋಬೇಕು, ಅಲ್ಲೂ ಅದನ್ನೇ ಮಾಡಬೇಕು ಅಲ್ವಾ?
ಸೇಮ್. ಹ್ಞೂ
ನಿಮಗೇನು ಬೇಕು? ನಿಮಗೆ ಕಲಾವಿದರು ಬೇಕು, ಕಲಾವಿದರು ಬೇಕು, ನಮಗೆ ಕೆಲಸ ಬೇಕು.
ಕರೆಕ್ಟ್. ಹ್ಞೂ ಹ್ಞೂ ಸಿನಿಮಾ ಆದ್ರೇನು ಸೀರಿಯಲ್ ಆದ್ರೇನು?
ಸೊ ಎರಡೂ ಒಂದೇ. ಸೀರಿಯಲ್ ಆದರೆ ಎರಡೂ ಒಂದೇ.
ಸೊ ನಾನು ಯಾಕೆ ನಿಮಗೆ ಆ ಎರಡರ ವ್ಯತ್ಯಾಸ ಕೇಳಿದೆ ಅಂದರೆ, ಸೊ ಇಲ್ಲೊಂದು ಚೌಕಟ್ಟಿರುತ್ತೆ, ಸಿನಿಮಾದಲ್ಲೂ ಒಂದು ಚೌಕಟ್ಟಿರುತ್ತೆ.
ಹಾಂ, ಚೌಕಟ್ಟಿರುತ್ತೆ. ಹಾಂ
ಸೊ ಅದು ಆ ಎರಡರ ವ್ಯತ್ಯಾಸ ಕೇಳಿದೆ ಅಷ್ಟೇ.
ಹಾಂ ಇತ್ತೀಚಿನ ದಿನಗಳಲ್ಲಿ ಸರ್ ಮಾತಾಡಬೇಕು ಅಂದರೆ ಸಿನಿಮಾ ಕಂಫರ್ಟ್ ಅಂತ ಹೇಳ್ಬೋದು.
ಹಾಂ ಹಾಂ ಹ್ಞೂ
ಯಾಕೆ ಅಂದರೆ ನಮಗೆ ಒಂದು ಪರ್ಸ್ನಲ್ ಸ್ಪೇಸ್ ಕ್ಯಾರವಾನ್ ಇರುತ್ತೆ, ಅಸಿಸ್ಟೆಂಟ್ ಜೊತೆಯಲ್ಲೇ ಇರ್ತಾನೆ.
ಹ್ಞೂ
ಆಮೇಲೆ ಇವಾಗಂತೂ ಎಲ್ಲ ಪ್ರೊಡಕ್ಷನ್ ಅವರು ಅಡುಗೆ ಮಾಡ್ತಾರೆ ಅಲ್ಲೇ.
ಓಕೆ. ಹ್ಞೂ ಶುರುವಾಗಿದೆ.
ಇದು ಸುಮಾರು ವರ್ಷಗಳ ಹಿಂದೆಯಿಂದನೂ ಮಾಡ್ಕೊಂಡು ಬಂದಿದ್ದಾರೆ.
ಹೌದು ಹೌದು.
ಅಡುಗೆ ಮಾಡ್ಕೊ ಅಲ್ಲಿ ಸೆಟ್ಟಲ್ಲೇ ಅಡುಗೆ ಮಾಡೋದು.
ಹ್ಞೂ
ಆದರೆ ಅದೇನಾಗ್ಬಿಡುತ್ತೆ ಅಂದರೆ ನಿಮಗೆ ಏನೋ ಒಂಥರ ನಿಮ್ಮ ಆರೋಗ್ಯ ಕೆಡೋದಿಲ್ಲ, ರುಚಿಯಾಗೂ ಇರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು.
ಹ್ಞೂ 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 ಹ್ಞೂ
ಆ ಥರ ಒಂಥರ ಕ್ಯಾರಿಯರ್ ಕಳಿಸ್ಬಿಡ್ತಾರೆ ಕ್ಯಾರವ್ಯಾನ್ಗೆ, ಅವ್ನು ನೀಟಾಗಿ ಬಡಿಸ್ತಾನೆ, ಅದು ಅದೆಲ್ಲ ನಿಮಗೆ ಚೆನ್ನಾಗಿ ಅನಿಸುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೀರಿಯಲಲ್ಲಿ because ಇದು ಎವ್ರಿ ಡೇ ರೊಟೀನ್ ವರ್ಕ್ ಆದ್ದರಿಂದ ಈ ಈ ಕಂಫರ್ಟ್ನ ನಾವು ಸೀರಿಯಲಲ್ಲಿ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ ಮಾಡೋಕ್ಕಾಗಲ್ಲ ಒಂದು ಬಜೆಟ್ ಇಲ್ಲ.
ಹ್ಞೂ ಮಾಡೋಕ್ಕಾಗಲ್ಲ. ಹೌದು. ಆಮೇಲೆ ಅಲ್ಲೊಂಚೂರು ಫಾಸ್ಟ್ ವರ್ಕ್ ಇರುತ್ತಾ ಅಂತ ಸೀರಿಯಲ್ ನಿಮಗೆ ಸಿನಿಮಾದಲ್ಲಿ
ಹಾಂ ಹಾಂ ಇರುತ್ತೆ, ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಕೋಬೋದು ನಾವು.
ರಿಲ್ಯಾಕ್ಸ್ ಮಾಡ್ಕೋಬೋದು.
ಅಂದರೆ ಇದಾದಮೇಲೆ ಈ ಸೀನ್ ವೈಡ್ ಶಾಟ್ ಏನಾಗೋಗುತ್ತೋ ಕ್ಲೋಸಪ್ ಆಗೋವರೆಗೂ ಹತ್ತತ್ರ ಒನ್ ಅವರ್ ಅಥವಾ at least forty minutes time ಇರುತ್ತೆ.
ಹ್ಞೂ ಇದ್ದೇ ಇರುತ್ತೆ. ಹ್ಞೂ
ಲೈಟಿಂಗ್ ಚೇಂಜ್ ಮಾಡಬೇಕು, ಹೀಗೆ ಮಾಡಬೇಕು, ಆಮೇಲೆ ಕರಿತೀವಿ, ಅದೆಲ್ಲ ಟೈಮ್ ಆಗುತ್ತೆ.
ಕಾಮನ್. ಹಾಂ.
ಸೀರಿಯಲಲ್ಲಿ ಏನಿಲ್ಲ, ನೀವು ನೀವು ನಿಂತಂಗೆ ನಿಮ್ಮ ಸುತ್ತಲೂ ಲೈಟ್ ಚೇಂಜ್ ಆಗುತ್ತೆ.
ಹ್ಞೂ
ಅಲ್ಲೂ ಅಫ್ಕೋರ್ಸ್ ಟೈಮ್ ತಗೋತಾರೆ, ಇಲ್ಲ ಅಂತಲ್ಲ, ಬಟ್ ತುಂಬ ಇಲ್ಲ.
ಹ್ಞೂ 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 ಹ್ಞೂ
because ಕೆಲಸ ಆಗ್ತಾ ಇರಬೇಕು, ಮುಂದಕ್ಕೆ ಹೋಗ್ತಾ ಇರಬೇಕು, ಬೇರೆ ಸೀನ್ ಬರ್ತಾ ಇರಬೇಕು, ಹೀಗಾಗಿ ಆಗತ್ತೆ.
ಕರೆಕ್ಟ್.
ಸ್ವಲ್ಪ ಫಾಸ್ಟ್, ನೀವು ಹೇಳ್ದಂಗೆ ಸ್ವಲ್ಪ ಫಾಸ್ಟಾಗಿ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ನೀವು ಆನ್ ಇಯರ್ ಹೋಗ್ತಾ ಇರ್ತೀರಲ್ಲ, ಎಷ್ಟೋ ಸೀನ್ಗಳು ನಾವು ಇವತ್ತು ಮಾಡ್ತೀವಿ, ನಾಳೆ ಟೆಲಿಕಾಸ್ಟ್ ಆಗೇ ಹೋಗುತ್ತೆ.
ಹೌದು, ಆಗ್ಬಿಟ್ಟಿರುತ್ತೆ, ಗೊತ್ತಾಗಲ್ಲ. ಬಟ್ ಸಿನಿಮಾ ಕಾಯಬೇಕಲ್ವ.
ಸಿನಿಮಾಗೆ ಕಾಯಬೇಕು ಆ ಥರ.
ಹ್ಞೂ ಇದಾದರೆ ಅಲ್ಲೇ ಜಡ್ಜ್ಮೆಂಟ್ ಸಿಕ್ಕೋಗ್ಬಿಡುತ್ತೆ, ಇವತ್ತಿನ ನಾಳೆನೇ ಸಿಕ್ಕೋಗ್ಬಿಡುತ್ತೆ.
ಓ ಸಿಕ್ಬಿಡುತ್ತೆ. ಹಾಂ ಹಾಂ ಹಾಂ
ನಿಮಗೆ ತುಂಬ ಪಾಪ್ಯುಲಾರಿಟಿ ಅಂತ ತಂದು ಕೊಟ್ಟಿದ್ದು ಕಿರುತೆರೆನೋ ಸಿನಿಮಾನ ಅಂತ? ಯಾಕಂದರೆ ನೀವು ಎರಡರಲ್ಲೂ ಕೂಡ ಒಂದೇ ವೇನಲ್ಲಿ ಬಂದಂಥವ್ರು.
ಹ್ಞೂ ಹಾಂ ಹಾಂ
ನಿಮ್ಮ ನೀವು ಕಂಡುಕೊಂಡಾಗ ನನಗೆ ನಾನು ನಾನು ಸೀರಿಯಲಿಂದ, ಆಗ ಸೀರಿಯಲ್ ಅಂದರೆ ಮನೆ ಮಂದಿಗೆ ಬೇಡ ರೀ ರೀಚ್ ಆಗ್ತೀವಿ, ಸಿನಿಮಾ ಅಂತಂದರೆ ತುಂಬ ವೈಡ್ ಆಗುತ್ತೆ.
ಹ್ಞೂ ಹ್ಞೂ ರೀಚ್ ಆಗ್ತೀವಿ.
ಸೊ ಹಾಗಾಗಿ ಹೇಳಿದ್ದು.
ಹೌದು, ತನ್ನ ಜನಪ್ರಿಯತೆ ತಂದು ಕೊಟ್ಟಿದ್ದು ಕಿರುತೆರೆನೇ ಸರ್.
ಓಕೆ.
ಅದೇ ನೀವು ಯಾ ಹೇಳ್ದ ಹಾಗೆ ಟಿ ವಿ ಹಾಕ್ಬಿಟ್ಟಿರ್ತಾರೆ ಎಲ್ಲರ ಮನೇಲೂ, ನಮ್ಮನೇಲೂ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಓಡ್ತಾ ಇರುತ್ತೆ, ಕೆಲಸದ ಪಾಡ ಕೆಲಸ ಆಗ್ತಾ ಇರುತ್ತೆ, ನೋಡ್ತಾ ಇರ್ತಾರೆ.
ನೋಡ್ತಾ ಇರ್ತಾರೆ. ಹ್ಞೂ
ನಾವು ಎವ್ರಿ ಡೇ ಅವ್ರ ಮನೆಗೆ ಹೋಗೋದ್ರಿಂದ ಅವ್ರ ಮನೇಲಿ ಒಬ್ಬರನ್ನಾಗಿ ನಮ್ಮನ್ನು ತಗೊಂಡಿರ್ತಾರೆ.
ಹ್ಞೂ ಹ್ಞೂ
ಸಿನಿಮಾ ಹಾಗಾಗಲ್ವಲ್ಲ, ಪ್ರತಿಯೊಬ್ಬರು ಸಿನಿಮಾ ನೋಡಬೇಕು ಒಂದು.
ಕರೆಕ್ಟ್. ಹ್ಞೂ ಹ್ಞೂ
ಎರಡನೇದು, ಇವ್ರು ನೋಡಿದಂಥ ಸಮಯದಲ್ಲಿ ನಾವಿರಬೇಕು ಸಿನಿಮಾದಲ್ಲಿ, ಆವಾಗ ಗೊತ್ತಾಗತ್ತೆ.
ಹೌದೌದು, ಕರೆಕ್ಟ್.
ಬಟ್ ತುಂಬ ಯಂಗ್ಸ್ಟರ್ಸ್ ಮತ್ತು ಕ್ಯಾಬ್ ಡ್ರೈವರ್ಸ್ ಅಥವಾ ಹೊರಗಡೆ ಹೆಚ್ಚು ಕೆಲಸ ಮಾಡೋವಂಥವ್ರು ಸಿನಿಮಾ ನೋಡ್ತಾರೆ, ಅವ್ರುಗಳಿಗೆ ಸಿನಿಮಾಯಿಂದ ನಾನು ಗೊತ್ತು.
ಹ್ಞೂ ಹ್ಞೂ
ಅದರ್ವೈಸ್ ತುಂಬ ಜನ ಗುರುತಿಸಿರೋದು ಕಿರುತೆರೆಯಿಂದ, ಧಾರಾವಾಹಿ ಧಾರಾವಾಹಿ ಅಂತ.
ಧಾರಾವಾಹಿ ಬಹುತೇಕ ಜನ ಅಲ್ಲೇ ಗುರ್ಸ್ ಗುರ್ಸೋದು.
ಹ್ಞೂ ಅಲ್ಲೇ ಅಲ್ಲೇ ಗುರುತಿಸಿದ್ದಾರೆ, ಆ ಥರ ಆಗಿದೆ.
ಓಕೆ. ಈಗ ಸಿನಿಮಾ ಮತ್ತು ಸೀರಿಯಲ್ ಎರಡನ್ನೂ ಮಾಡ್ಕೊಂಬಂದಂಥವ್ರು ಒಂದಷ್ಟು ಗ್ಯಾಪ್ ತೊಗೊಂಡು ಸಿನಿಮಾಗೆ ಬಂದ್ರಿ.
ಹ್ಞೂ ಹಾಂ,
ಈಗ ಸಿನಿಮಾದಲ್ಲಿ ಬ್ಯುಸಿಯಾಗಿರುವಾಗಲೇ ಮತ್ತೆ ಕಿರುತೆರೆಗೂ ಬಂದ್ರಿ.
ಸೀರಿಯಲ್ಲಿಗೆ ಬಂದೆ. ಹ್ಞೂ ಬಂದೆ.
ಈಗ ಭಾರ್ಗವಿಯ ಸೀರಿಯಲಲ್ಲಿ ಅಮ್ಮನ ಕಾಣಿಸ್ಕೊಳ್ತಿದ್ದೀರಿ.
Bhargavi L L B serial ಮಾಡ್ತಾಯಿದ್ದೀನಿ. ಎಸ್ ಎಸ್ ಎಸ್
ಸೊ ಅಲ್ಲಿ ಬೈತೀರಿ, ಅಳ್ತೀರಿ, ಅಳಿಸ್ತೀರಿ, ಎಲ್ಲ ಮಾಡ್ತೀರಿ.
ಹ್ಞೂ
ಸೊ ಹೆಂಗೆ ಈಗ ಇಲ್ಲಿ ಬ್ಯುಸಿ, ಅಲ್ಲಿ ಮತ್ತೆ ತೊಡಸ್ಕೊಂಡ್ರೆ ಹೆಂಗೆ ಬ್ಯಾಲೆನ್ಸ್ ಮಾಡ್ತೀರಿ ಎರಡು?
ಇಲ್ಲ ಸರ್, ಇದು ನಾನು ಯೋಚನೆ ಮಾಡೇ ಭಾರ್ಗವಿ ಎಲ್ ಎಲ್ ಬಿ ತಗೊಂಡೆ.
ಓಕೆ. ಕಾರಣ?
ಕಾರಣ ಏನಂದರೆ, ಪಾತ್ರ ಒಂದು, ಎರಡನೇದು ಈ ಪಾಪ್ಯುಲಾರಿಟಿ ಏನಿದೆಯಲ್ಲ, ಈ ಗುರುತಿಸುವಿಕೆ ಏನಿದೆಯಲ್ಲ, ಇದು ಕ್ರಮೇಣ ಕಳ್ಕೊಂಬಿಡ್ತೀವಿ ನಾವು ಸೀರಿಯಲ್ ಬಿಟ್ಟರೆ.
ಪಾತ್ರ. ಹ್ಞೂ ಹ್ಞೂ ಓಕೆ. ಹಾಂ. ಓಕೆ.
Because ನಾವು ಬಂದಿರೋದು ಸೀರಿಯಲ್ ಕಡೆಯಿಂದಾನೆ.
ಹಾಂ, ಹೌದು,
ಅದು ನಮಗೆ ನನಗೆ ಡೈಜೆಸ್ಟ್ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಅನ್ನೋ ಥರ ಆಯಿತು.
ಹ್ಮ್
ಅಲ್ಲ, ಅಫ್ಕೋರ್ಸ್ ಯಾವುದೂ ಶಾಶ್ವತ ಅಲ್ಲ, ನೀವು ಎಂಥ ಏನೇ ಆಗಿದ್ರೂ ಯಾವುದೂ ಶಾಶ್ವತ ಅಲ್ಲ.
ಹ್ಮ್ ನಿಜ.
ಆದರೂ ಕೂಡ ಬರೀ ಸಿನಿಮಾನೇ ಮಾಡ್ಕೊಂಡು ಹೋಗ್ತಾ ಇದ್ದಾಗ ಸಿನಿಮಾ ಯಾವತ್ತಿದ್ರೂ ಹೀರೋ ಮಾಧ್ಯಮ ಇಲ್ಲ ಹೀರೋಯಿನ್ ಮಾಧ್ಯಮ.
ಹ್ಮ್ ಕರೆಕ್ಟ್.
ಅಮ್ಮ ಅಥವಾ ಅಪ್ಪ ಇಲ್ಲ ಡಾಕ್ಟ್ರು ಇಲ್ಲ ಲಾಯರು ಇವರೆಲ್ಲ ಬರ್ತಾರೆ ಹೋಗ್ತಾರೆ ಅಷ್ಟೆ.
ಹ್ಮ್
ನಿಮಗೆ ಒಂದು ನಿಮ್ಮ ಒಂದು ಗುರುತಿಸಿಕೊಳ್ಳುವಿಕೆಗೆ ಕಿರುತೆರೆ ಹೆಲ್ಪ್ ಮಾಡುತ್ತೆ.
ಸೀರಿಯಲ್ ಕರೆಕ್ಟ್. ಪ್ರತಿಯೊಂದು ಪಾತ್ರನೂ ರಿಜಿಸ್ಟರ್ ಆಗ್ತಾ ಹೋಗ್ತವೆ.
ಹಾಂ, ಪಾತ್ರನೂ ರಿಜಿಸ್ಟರ್ ಆಗುತ್ತೆ.
ಕರೆಕ್ಟ್.
ಹಾಗೆ ಆ ಆದಂಥ ಟೈಮಲ್ಲಿ ನಾನು ಬಿಟ್ಟು ಹೋದಾಗ ಆವಾಗ ಸಿನಿಮಾಲೂ ಬ್ಯುಸಿ ಇದ್ದೆ, ಸಿನಿಮಾನೂ ಬರ್ತಾಯಿತ್ತು, ಎಲ್ಲ ಒಂಥರ ಅದು ಕಳೆದೋಯ್ತು ಏಳು ವರ್ಷ.
ಹ್ಮ್ ಹ್ಮ್
ಆಮೇಲೆ ಆಮೇಲೆ ಒಂಥರ ಮಾಡ್ಬೋದಿತ್ತು ಮಾಡ್ಬೋದಿತ್ತು ಅನ್ನೋದು ನನಗೆ ಹಿಂದೆ ಓಡೋಕ್ಕೆ ಸ್ಟಾರ್ಟ್ ಆಯಿತು.
ಹ್ಮ್
ಆಗ ನಾನು ಭಾರ್ಗವಿ ಎಲ್ ಎಲ್ ಬಿನ ತಗೊಂಡೆ.
ಈ ಭಾರ್ಗವಿ ಎಲ್ ಎಲ್ ಬಿನಲ್ಲಿ Aruna Balraj ಅವ್ರನ್ನ ಸಿಡುಕಿನ ಅಮ್ಮ ಅಂತ ಕರಿಬೇಕು ಅಥವಾ ಭಾವನಾತ್ಮಕವಾಗಿ ಇರೋ ಅಮ್ಮ ಅಂತ ಕರಿಬೇಕು ಅಂತ?
ಹಾಂ, <laughs>
ಯಾಕಂದ್ರೆ ಎಲ್ಲರೂ
ಎಲ್ಲವೂ ಇದೆ ಅಲ್ಲಿ.
ಇದೆ. ಹಾಂ, ಹಾಗಾಗಿ ಹ್ಮ್ ಹ್ಮ್
ಹೌದು ಸರ್, ಹೌದು. ನನ್ನ ಪಾತ್ರಕ್ಕೆ ಎಸ್ಪೆಷಲಿ ಎಲ್ಲ ಭಾವನೆಗಳನ್ನು ಸಿಕ್ಕಿದೆ.
ಹ್ಮ್
ಆ ಪಾತ್ರವೇ ಆಗಿದೆ, ಎಲ್ಲ ಭಾವನೆಗಳು ಸಿಕ್ಕಿದೆ.
ಹ್ಮ್ ಹ್ಮ್ ಓಕೆ.
ಒಂದು ಏನು ಸ್ವಲ್ಪ ಗೊತ್ತಾಗದೇ ಇರೋಂಥ ಅಮ್ಮನೂ ಕೂಡ, ಬಟ್ ಹಾಗನ್ಬಿಟ್ಟು ತನ್ನ ಕೆಲಸ ಆಗಲ್ ಆಗದೆ ಹೋದರೆ ಸುಮ್ಮನೆ ಇರೋಂಥವಳೇನಲ್ಲ, ತಿರುಗಿ ಬಿದ್ದು ಜೋರು ಮಾಡಿ ಹಠ ಮಾಡಿ ಅದನ್ನು ರಂಪ ಮಾಡಾದರೂ ಮಾಡಿಸ್ಕೊಂಡಿದ್ದಾಳೆ ಆ ಥರ.
ಹ್ಮ್ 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 ಹ್ಮ್
ಬಟ್ ಆಮೇಲೆ ಅದ್ರ ನಿಜ ಅರ್ಥ ಆದಾಗ ನನ್ನಿಂದ ಹಿಂಗೆ ಆಗೋಯ್ತಲ್ಲ ಅನ್ನೋ ಒಂದು ಬ ಇದಕ್ಕೆ ಕರಗಿ ಅಳಸ್ ಅಳಸಿದ್ದು ಉಂಟು.
ಅಳಿಸಿದುಂಟು.
ಈ ಥರದ್ದು ಪಾತ್ರ ಆಗಿರೋದ್ರಿಂದ ಇದು ಆ ಸಮಯಕ್ಕೆ ತಕ್ಕ ಹಾಗೆ ಬದಲಾಗ್ತಾನೂ ಹೋಗಿದೆ.
ಹ್ಮ್ ಎಸ್, Aruna Balraj ಅವರು ಅಮ್ಮನಾಗೆ ಗುರುಸ್ಕೊಂಡಿದ್ದಾರೆ.
ಹ್ಞೂ.
ಆದರೆ ಅಮ್ಮ ತುಂಬ ದುಬಾರಿನ ಹೇಗೆ ಅಂತ?
ಇಲ್ಲ ಸರ್, ಅಮ್ಮ ದುಬಾರಿ ಅಲ್ಲ ಸರ್.
ದುಬಾರಿ ಅಲ್ಲ
ಅಮ್ಮ ಎಲ್ಲರ ಕೈಗೂ ಇಟ್ಕೊಂತ ಅಮ್ಮನೇ.
ಅಮ್ಮ. ಹಾಂ
ಇನ್ನೊಂದು ಏನಾಗುತ್ತೆ ಅಂದರೆ ಸರ್, ನನ್ನ ರಿಕ್ವೆಸ್ಟ್ ಏನು ಅಂದರೆ, ಇದರ ಮೂಲಕ ಯಾರೇ ಇದನ್ನು ನೋಡ್ತಾ ಇದ್ರು, ಯಾವುದೇ ಕಲಾವಿದರಾಗಿರ್ಬೋದು, ಆಗಿರ್ತಾರೆ ಆಗಿರ್ಬೋದು, ನೀವೇ ಇವಾಗ ನಿಮ್ಮ ನೀವೊಂದು ಸಿನಿಮಾ ಮಾಡ್ತಾ ಇದ್ದೀರಾ ಅಂದರೆ ನೇರವಾಗಿ ಫೋನ್ ಮಾಡಿ.
ಹಾಂ ಹ್ಞೂ ಹ್ಞೂ ನೇರವಾಗಿ ಮಾಡಿ. ಕರೆಕ್ಟ್.
ನೀವು ಇನ್ನೊಬ್ಬರು ಹೇಳ್ತಾರೆ ಅರುಣಾ ಮೇಡಮ್ ಬ್ಯುಸಿ ಇದ್ದಾರೆ ಅಂತ, ನೀವು ಯಾಕೆ ನಂಬ್ತೀರಾ ಅದನ್ನು? ನಿಮಗೆ ಅವ್ರು ಬೇಕಾಗಿದ್ದರೆ ನೀವು ದಯವಿಟ್ಟು ಫೋನ್ ಮಾಡಿ, ಹ್ಞೂ ಮಾತಾಡಿ.
ಫೋನ್ ಮಾಡಿ ತಿಳ್ಕೊಳ್ಳಿ. ಹ್ಞೂ
ನಮ್ಮದು ನಾನು ಎಷ್ಟೋ ಸಿನಿಮಾಗಳು ಪ್ರೊಡ್ಯೂಸರ್ ಪಿಚ್ ಅನ್ನೋದು ಅಥವಾ ಪ್ರೊಡ್ಯೂಸರ್ ಪಿಚ್ ಅಂತ ಸುಮಾರು ಜನ ಶೂಟ್ ಮಾಡ್ತಾರೆ ಈಗ.
ಓಕೆ. ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನಾವು ಯಾವ ರೆಮ್ಯುನರೇಷನ್ನು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ.
ಅಲ್ವಾ? ಹಾಂ, ಏನೋ ಒಂದು ಕಷ್ಟಪಟ್ಟು ಮಾಡಿರ್ತಾರೆ, ಏನೋ ಮಾಡ್ತಾ ಇರ್ತಾರೆ.
ಯಾಕೆಂದರೆ ಪಾಪ ಆ ಮಕ್ಕಳೇ ದುಡ್ಡು ಹಾಕ್ಕೊಂಡು ಊಟ ತಿಂಡಿ ತರಿಸ್ಕೊಟ್ಟು ಕ್ಯಾಮ್ರಾ ಬಾಡಿಗೆ ಕೊಟ್ಕೊಂಡು ಇದೆಲ್ಲ ಮಾಡ್ತಿರುವಾಗ ಅದನ್ನು ಹೇಳ್ತಾರೆ ಬಾಯಿ ಬಿಟ್ಟು ಕೂಡ, ಹಾಂ ಏನು ಮಾಡೋಕ್ಕಾಗಲ್ಲ, ಆಯ್ತಪ್ಪ ಓಕೆ ನಾನು ಮಾಡಿಕೊಡ್ತೀನಿ ಅಂತ ಮಾಡಿದ್ದುಂಟು.
ಹೌದು. ಹ್ಞೂ ಮೇಡಮ್ ಹಿಂಗಿದೆ ಅಂತ ಅಲ್ಲ, ಅವ ಅವಾಗೆಲ್ಲ ಮಾಡೋಕ್ಕಾಗಲ್ಲ ಬಿಡಿ. ಹೌದು, ನಿಜ.
ತುಂಬ ಬೇಕಾದಂಥ ಸಿನಿಮಾಗಳಿಗೆ ನಾನು ಬಂದು ಮಾಡಿಕೊಡ್ತೀನಿ ಬಿಡಿ ಅಂತ ಮಾಡಿದ್ದುಂಟು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಅಮ್ಮ ದುಬಾರಿ ಅಲ್ಲ ಖಂಡಿತವಾಗ್ಲೂ.
ಹ್ಞೂ ಈ ಈ ಈ ಸೀರಿಯಲ್ಲು ಮತ್ತು ಸಿನಿಮಾ ಹೋಲಿಸಿದರೆ ಸಂಭಾವನೆ ವಿಚಾರವಾಗಿ ಯಾವುದು ಬೆಸ್ಟು ಅಂತ ಹೇಳ್ಬೋದು ಅಂತ?
ಹ್ಞೂ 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 ಸೀರಿಯಲ್.
ಸೀರಿಯಲ್. ಹ್ಮ್ ಹ್ಮ್ ಹ್ಮ್
ಕಾರಣ ಇಷ್ಟೇ ಸರ್, ತಪ್ಪದೆ ನಿಮಗೆ ಬರ್ತಾ ಇರುತ್ತೆ.
ಕರೆಕ್ಟ್.
ಸಿನಿಮಾ ಮೂರು ದಿನದ್ದಾಗೋದ್ರೆ ಅದು ಮೂರು ತಿಂಗಳಾದ್ಮೇಲೆ ಬರ್ಬೋದು ನಿಮಗೆ ದುಡ್ಡು, ಬರ್ದೇನೂ ಇರ್ಬೋದು, ಅವತ್ತೇನೂ ಬಂದ್ಬಿಡ್ಬೋದು.
ಹ್ಮ್ ಬರ್ದೇನೆ ಇರ್ಬೋದು. ಹ್ಮ್ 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 yeah yeah ಸಿನಿಮಾ ಲಕ್ ಅಂತೀರ ಸಂಭಾವನೆ ವಿಚಾರದಲ್ಲಿ.
Depends on your luck, ಅವತ್ತಿನ ದಿನದ ಲಕ್. ಹೌದು ಸರ್. ಇಲ್ಲ, ಕೆಲವೊಂದು ಪ್ರೊಡಕ್ಷನ್ಸು ತುಂಬ ಪ್ರಾಂಪ್ಟಾಗಿ ತುಂಬ ನೀಟಾಗಿ ಇದನ್ನು ಇಸ್ಕೊಂಡು ಬ್ಯಾಂಕ್ ಡೀಟೇಲ್ಸ್ ಇಸ್ಕೊಂಡು, ನೋಟ್ ಬ್ಯಾನ್ ಆದಮೇಲಂತೂ ಬ್ಯಾಂಕ್ ಡೀಟೇಲ್ಸು ಪ್ಯಾನ್ ಕಾರ್ಡ್ ನಾವು ಕಾಸ್ಟ್ ಆಗಿದ್ದ ಕೂಡಲೇ ಅದು ಬ ಹೋಗ್ಬಿಡ್ಬೇಕು ಅವ್ರಿಗೆ.
ಹಾಂ ನೀ ನೀಟಾಗಿ ಕರೆಕ್ಟ್. ಹ್ಞೂ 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 ಹೋಗ್ಬಿಡ್ಬೇಕು. ಹ್ಞೂ
ಮಾಡಿ ಪಾಪ ಮಾಡಿದ್ದಾರೆ, ಏನು ಅದು ಒಂದು ರೂಪಾಯಿ ಮೋಸ. ಬಟ್ ನಾನು ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್, ನನಗೆ ಸ್ ಕಿರುತೆರೆಲಾಗಲಿ ಸಿನಿಮಾಲಾಗಲಿ ಒಂದು ರೂಪಾಯಿ ಮೋಸ ಆಗಿಲ್ಲ, ಆಗಿಲ್ಲ ಸರ್.
ಹ್ಞೂ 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 ಓಕೆ, ಅದನ್ನೇ ಹೇಳಕ್ಕೆ ಹೋದೆ.
ಹಾಂ
ನಿಮಗೆ ಇಷ್ಟು ವರ್ಷದ ಅನುಭವದಲ್ಲಿ, ಇಷ್ಟು ವರ್ಷದ ಏನು ಕೆಲಸ ಮಾಡಿದ್ರಿ, ನಿಮ್ಮ ವೃತ್ತಿ ಜೀವನದಲ್ಲಿ ಅತಿ ಹೆಚ್ಚು ಸಂಭಾವನೆ ಪಡೆದಿದ್ದು ಯಾವುದು ಅಂತ?
ಹ್ಞೂ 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 Kannada cinema.
ಸಿನಿಮಾ.
ಹ್ಞೂ ಸಿನಿಮಾ ಸಿಕ್ಕಿ ಬೇಡ sir.
ಸಿನಿಮಾದಲ್ಲಿ ಸಿಕ್ಕಿದೆ. ಯಾವ ಸಿನಿಮಾ ಅಂತ ಹೇಳ್ಬೋದಾ? <laughs> ನೀವು ದೊಡ್ಡ ಸ್ಟಾರ್ ಸಿನಿಮಾನೇ ಇರ್ತದೆ ಬಹುಶಃ, ದೊಡ್ಡ ಕಂಪನಿ.
Actually frankly speaking star ಸಿನಿಮಾಲ್ ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ ಸರ್.
ಹೌದಾ?
ಹ್ಞೂ ಅದರಲ್ಲಿ ಆ ಬೇರೆ ಬೇರೆ ಆಯಾಮಗಳಿರುತ್ತೆ, ಅದನ್ನು ನಮ್ಮ ಮುಂದೆ ಇಟ್ಬಿಡ್ತಾರೆ, ನಾವೇನು ಮಾಡೋಕ್ಕಾಗಲ್ಲ.
ಹಾಂ. ಹ್ಞೂ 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 ಹಿಂಗಿದೆ ಹಿಂಗಿದೆ ನೋಡ್ಕೊಂಡು ತಗೊಳ್ಳಿ.
ಹಾಂ, ಫೈಟ್ಗೆ ಹಿಂಗಿದೆ, ಫೈಟ್ಗೆ ಇಷ್ಟು ಕೊಡ್ತಾ ಇದ್ದೀವಿ, ಫೈಟ್ ಮಾಸ್ಟರ್ ಹೀಗಿದ್ದಾರೆ, ಇಂತಹ ಕ್ಯಾಮ್ರಾ ತರಿಸ್ತಾ ಇದ್ದೀವಿ, ಕರೆಕ್ಟ್, ಅವೆಲ್ಲ ಸಿನಿಮಾಗೆ ಬೇಕು ನಿಜ.
ಹ್ಞೂ ಹ್ಞೂ ನಿಮಗೆ ಎಷ್ಟು ಕೊಡ್ತಾರೆ?
ನಮ್ಮ ಸಂಭವ ಇಲ್ಲ ಮೇಡಮ್, ನಾವು ನಾವು ಕೊಡೋ ಕೊಡೋಕ್ಕೆ ಸಾಧ್ಯ, ಆರ್ಟಿಸ್ಟ್ ಹಿಂಗಿದೆ ಹಂಗಿದೆ, ಈ ಥರದ್ದೆಲ್ಲ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ ಅವರೇ ಒಂದು ಹಾಕೊಂಡ್ಬಿಟ್ಟಿರ್ತಾರೆ.
ಹಾಂ, ಹಾಕ್ಕೊಂಬಿಟ್ಟಿರ್ತಾರೆ, ಹಾಗಾಗತ್ತೆ.
ಹಾಂ ಹಾಂ ಹ್ಞೂ
ಬಟ್ ಹಾ ಅದೇ ರೀತಿ ಹೆಚ್ಚು ಸಂಭಾವನೆ ಪಡೆದಂಥ ಇದು ಅಂದರೆ ಯಾವುದು ಅಂದರೆ ಸಿನಿಮಾನು, ಸಿನಿಮಾಲೇನೆ ತೊಗೊಂಡಿರೋದು.
ಹ್ಞೂ ಸಿನಿಮಾದಲ್ಲಿ ತೊಗೊಂಡಿದ್ದೀರಿ ಬಹುಶಃ. ಬಟ್ ನೀವು ಹೀಗೆ ಹೇಳಿದ್ರೆ ಸಿನಿಮಾ ಮತ್ತು ಸೀರಿಯಲ್ನಲ್ಲಿ
ಬಟ್ ಯಾವ್ದು ಹೆಚ್ಚು ಯಾವ್ದು ಕಮ್ಮಿ ಅಂತ ಗೊತ್ತಿಲ್ಲ ಸರ್ ನನಗೆ.
ಹಾಂ ಹಾಂ
ಅಂದರೆ ಈಗ ನಾ ಅದು ರಿಲೇಟಿವ್ ಅಲ್ವಾ ಅದು.
ಕೆಲವೊಮ್ಮೆ ಪಾತ್ರ ತುಂಬ ಚೆನ್ನಾಗಿದ್ದಾಗ ಕಾಂಪ್ರಮೈಸ್ ಆಗಿಬಿಡ್ತೀವಿ, ಪೇಮೆಂಟ್ ಇಂಪಾರ್ಟೆಂಟ್ ಆಗಲ್ಲ.
ಹೌದು ಹೌದು, ಪೇಮೆಂಟ್ ಇಂಪಾರ್ಟೆಂಟ್ ಆಗಲ್ಲ.
ಹೌದು, ಬಹುತೇಕ ನಟರು ಹಂಗೇನೆ ನಟ ನಟಿಯರು.
ಹಾಂ, ನನಗೆ ಒಂದು ಸಿನಿಮಾ ಮಾಡ್ತೀನಿ ಅಂದರೆ ಪಾತ್ರ ಗೆಲ್ಲಬೇಕು, ಪಾತ್ರ ಗಿಟ್ಟಬೇಕು, ಇಲ್ಲ ಜೇಬ್ ಗಿಟ್ಟಬೇಕು, ಇದನ್ನೇ ಹೇಳೋದು ನಾನು.
ಹ್ಞೂ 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 ಹ್ಞೂ
ಜೇಬ್ ಗಿಟ್ಟಬೇಕು, ಪಾತ್ರ ಓಕೆ ಸುಮಾರು, ಅಮ್ಮ ನೀವು ಇರಬೇಕು ಬರಬೇಕು, ಒಂದು ಟೆನ್ ಡೇಸು ನೀವು ಬನ್ನಿ ಅಂತ, ಸರಿ ಓಕೆ ಒಳ್ಳೆ ಪೇಮೆಂಟ್ ಕೊಡು ಬರ್ತೀನಿ ಅಂತೀನಿ.
ಹ್ಞೂ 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 ಹ್ಞೂ
ಅವನಿಗೆ ಅದು ದುಬಾರಿ ಅನ್ನಿಸ್ಬೋದು, ನನಗೇನೂ ಇಲ್ಲದೆ ಇರ್ಬೋದು, ಆ ಥರ ನಾ ಹೇಳಿದ್ದು.
ಹ್ಞೂ ಹ್ಞೂ ಕರೆಕ್ಟ್. ಹ್ಞೂ
ಈಗ ಕೆಲವೊಬ್ಬರು ಈಗ ಅಂದರೆ ಒಂದಂತೂ ನಾನು ಕಂಡ್ಕೊಂಡಿರೋದು ಏನು ಅಂದರೆ, ಹೆಣ್ಮಕ್ಳ ಪಾತ್ರ ಇರುತ್ತಲ್ಲ, ತಾಯಿ, ಅತ್ತಿಗೆ, ಅಜ್ಜಿ, ಈ ಥರದ್ದೆಲ್ಲ ಮಾಡ್ತೀವಲ್ಲ ನಾವು, ನಮಗೆ ಹೆಚ್ಚು ಶ್ರಮ ಇರುತ್ತೆ.
ಹ್ಞೂ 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 ಹೌದೌದು.
ಕಾಸ್ಟ್ಯೂಮ್ ಹಾಕೋ, ಮೇಕಪ್ ಹಾಕೋ, ಜ್ಯುವೆಲ್ರಿ ಹಾಕೋ, ಕಾಯಿ ಪಾತ್ರಗಳು ಮಾಡು, ಇಲ್ಲ ಅಳು, ಏಳು, ಕೂತ್ಕೋ, ಓಡೋಗು, ಮೆಟ್ಲತ್ತು, ಕೆಳಗಿಳಿ, ಈ ಥರದ್ದೆಲ್ಲ ಮಾಡಿರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅಲ್ಲ, ಪಾತ್ರ ಅದು ಮಾಡಲೇಬೇಕು, ಮಾಡಲೇಬೇಕು, ಕಷ್ಟ ಅಂತಲ್ಲ.
ಪಾತ್ರ ಅಷ್ಟೆ ಮಾಡಲೇಬೇಕು. ಹಾಂ. ಹ್ಞೂ
ಅದೇ ಒಬ್ಬ ತಂದೆ ಅಥವಾ ಒಬ್ಬ ಪೊಲಿಟಿಷಿಯನ್ನು ಅಥವಾ ಒಬ್ಬರು ಬೇರೆಯವ್ರು ಯಾರೋ ಒಬ್ಬರು ಅಷ್ಟು ಅಷ್ಟು ಕಷ್ಟಪಡಲ್ಲ.
ಹ್ಞೂ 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 ಕೂತಲ್ಲೇ ಇರುತ್ತೆ, ನಿಂತಲ್ಲೇ ಇರುತ್ತೆ.
ಹಾಂ, ಕೂತಲ್ಲೇ ಇರ್ತಾರೆ, ಕಾಲ ಮೇಲೆ ಕಾಲು ಹಾಕೋತಾರೆ, ಸೆಟ್ಟಿಗೆ ಬರೋದು ಲೇಟು, ಯಾಕಂದರೆ ಏನೂ ಇರಲ್ವಲ್ಲ ಅವ್ರದ್ದು ಮೇಕಪ್ ಪಾತ್ರ ನಮ್ಮಷ್ಟು ತಯಾರಾಗಬೇಕು ಅನ್ನೋದಿರೋದು ಇಲ್ಲದೆ ಇರೋ ಕಾರಣ ಬರ್ತಾರೆ, ಒಳ್ಳೆ ಸಂಭಾವನೆ ತಗೋತಾರೆ, ಹೋಗ್ತಾರೆ.
ಹ್ಞೂ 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 ಈ ನಿಮ್ಮ ಸಂಭಾವನೆ ವಿಚಾರದಲ್ಲಿ ತಾರತಮ್ಯ ಇದೆ ಅಂತ ಅನಿಸುತ್ತಾ? ಅಂದರೆ ಹಾಂ <laughs> ಸಿಕ್ಕಾಪಟ್ಟೆ ಇದೆ.
ಇದೆ ಸರ್, ಸಿಕ್ಕಾಪಟ್ಟೆ ಇದೆ, ಸಿಕ್ಕಾಪಟ್ಟೆ ಇದೆ.
ಹ್ಮ್. ಯಾಕಂದರೆ ಯೂಶಲಿ ಹೀರೋಗಷ್ಟು, ಆದರೆ ಹೀರೋಯಿನ್ ಕಮ್ಮಿ, ಪೋಷಕ ನಟಿಗೆ ಇಷ್ಟು, ಪೋಷಕ ನಟನಿಗೆ ಅಷ್ಟು, ಈ ಥರದ್ದೆಲ್ಲ ಇರುತ್ತಲ್ಲ.
ನಾ ಹೇಳ್ತಿರೋದು ಹೀರೋ ಹೀರೋಯಿನ್ನ ಬಿಟ್ಬಿಡಿ, ಪೋಷಕ ನಟ ಆ್ಯಂಡ್ ಪೋಷಕ ನಟಿ ಇರ್ತೀವಲ್ಲ, ತಾರತಮ್ಯ ಇದೆ.
ಓಕೆ. ಹ್ಮ್. ಅಲ್ಲೂ ಇದೆ.
ಓ ಖಂಡಿತ ಇದೆ, ಹಂಡ್ರೆಡ್ ಪರ್ಸೆಂಟ್ ಇದೆ.
ಹ್ಮ್ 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 ಹ್ಮ್. ನಿಮಗೂ ಅನುಭವ ಆಗಿದೆ.
ಆಗಿದೆ ಸರ್, ಆಗಿದೆ.
ಹಾಂ. ಸೊ ಆ ವಿಚಾರವಾಗಿ ಏನೂ ಮಾತಾಡಿಲ್ಲ.
ಅಂದರೆ ಒಂದೇನು ಅಂದರೆ ಸರ್, ನಾನು ಮೊದಲಿಂದನೂ ಅಷ್ಟೇ ನನ್ನ ಯಾವ ಕೋ ಆರ್ಟಿಸ್ಟ್ ಜೊತೆನೂ ನನ್ನ ಪೇಮೆಂಟ್ನೂ ಡಿಸ್ಕಸ್ ಮಾಡಲ್ಲ, ಅವ್ರದ್ದನ್ನು ಕೇಳೋಕ್ಕೆ ಹೋಗಲ್ಲ.
ಹಾಂ. ಹ್ಮ್. ಹ್ಮ್.
ಬಟ್ ಗೊತ್ತಾಗುತ್ತಲ್ಲ, ಅವಾಗ ಅನಿಸುತ್ತೆ ನಾನು ನಾನೇ ಜಾಸ್ತಿ ಕೆಲಸ ಮಾಡಿದ್ದೀನಲ್ಲ ಇವ್ರಿಗಿಂತ, ಇವ್ರು ಯಾಕೆ ಈ ಪಾಟಿ ದುಡ್ಡು ತೊಗೋತಾ ಇದ್ದಾರೆ ಅಂತ ಅನಿಸುತ್ತೆ.
ಹ್ಮ್ ಹ್ಮ್. ಹ್ಮ್.
ಆ ಧ್ವನಿ ಎತ್ತಬೇಕು ಅನಿಸುತ್ತೆ. ಯಾರ ಹತ್ರ ಮಾತಾಡೋದು ಇದನ್ನೆಲ್ಲ
ಕರೆಕ್ಟ್. ಹೌದು, ನಿಜ.
ಅಲ್ವಾ, ಮಾತಾಡೋಕ್ಕಾಗಲ್ಲ.
ಹೌದು. ಹ್ಮ್.
ಸರ್ ಇರಿ ಮೇಡಮ್ ಒಂದು ಅರ್ಧ ಗಂಟೆ ಫೋನ್ ಮಾಡ್ತೀವಿ ಅಂತ ಬರೋದೇ ಇಲ್ಲ ಫೋನು.
ಹ್ಮ್ ಹ್ಮ್ ಹ್ಮ್.
ಏನು ತಪ್ಪು ಮಾತಾಡಿರಲ್ಲ ನಾವುಗಳು, ಆದರೂ ಈ ಥರ ಆಗುತ್ತೆ.
ಅದೇ ಗೊತ್ತಾಯ್ತು. ಹ್ಮ್. ಓ, ಈ- ಈ- ಇಷ್ಟು ವರ್ಷದ ಅನುಭವದಲ್ಲಿ ಯಾವುದೂ ನಿಮ್ಮ ಚೆಕ್ ಬೌನ್ಸ್ ಆಗಲಿ ಇದಾಗಲಿ ಆಗಿಲ್ಲಲ್ಲ?
ಸೊ ಇಲ್ಲ ಸರ್, ಇಲ್ಲ.
ಹ್ಞೂ, ನೀಟಾಗಿ ಬಂದಿದೆ, ತಲುಪೋದು ತಲುಪಿದೆ, ಕಮ್ಮಿ ಆಗಿದ್ದರೂ ತಲುಪಿರುತ್ತೆ.
ಓ ಎಸ್, ಕಮ್ಮಿ ಆದರೂ ಜಾಸ್ತಿ ಆದರೂ ಏನೇ ಆದರೂ ತಲುಪಿದೆ.
ಹ್ಞೂ ಹ್ಞೂ ಹ್ಞೂ
ನಾನು ಫಾಲೋ ಅಪ್ ಎಲ್ಲ ಮಾಡಿರೋ ಸಿನಿಮಾಗಳು ಉಂಟು, ಕೆಲವೊಂದು ಬಿಟ್ಬಿಟ್ಟಿದ್ದೀನಿ, ಆಗಲ್ಲ ಇವ್ರು ಕೊಡಲ್ಲ.
ಹ್ಞೂ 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 ಹ್ಞೂ
ಆಮೇಲೆ ಏನಾಗುತ್ತೆ ಅಂದರೆ ಸರ್, ನಾವು ಕೇಳೋದು ನಾವು ಮಾಡಿರೋ ಕೆಲಸಕ್ಕೆ ದುಡ್ಡು ಕೊಡಿ, ನೀವು ಮಾತಾಡಿರೋದನ್ನು ಕೊಡಿ ಅಂತಲೇ ಕೇಳೋದು ಅಲ್ವಾ.
ಹ್ಞೂ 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 ಹ್ಞೂ
ಎಕ್ಸ್ಟ್ರಾ ಏನೋ ಸೇರಿಸ್ಕೊಡಿ ಅಂತ ಕೇಳಿದ್ರೆ ಕೊಡ್ತೀರಾ? ಇಲ್ಲ ತಾನೇ.
ಇಲ್ಲ ಇಲ್ಲ. ಹ್ಞೂ.
ಅದನ್ನು ಕೊಟ್ಟಿರಲ್ವಲ್ಲ ನೀವು, ಅದಕ್ಕೆ ಕೇಳ್ತೀವಿ.
ಹಾಂ, ನಿಜ. ಹ್ಞೂ
ಅದು ಸ್ವಲ್ಪ ಒಂದು ನಾಲ್ಕೈದು ಫೋನ್ ಕಾಲ್ ಆದಮೇಲೆ ಒಂಥರ ಮುಜುಗರ ಆಗ್ಬಿಡತ್ತೆ, ಅಸಹ್ಯ ಆಗತ್ತೆ.
ಹ್ಞೂ ಹ್ಞೂ
ಅಯ್ಯೋ ಕೊಟ್ಟರೆ ಸರಿ, ಕೊಡ್ದಿದ್ರೆ ನೀನೇ ಇಟ್ಕೋ ಅದನ್ನು ಅಂತ ಬಿಟ್ಟಿರೋದುಂಟು ಸರ್.
ಹ್ಞೂ ಓಕೆ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.